Hi, hello, ನಮಸ್ಕಾರ, welcome back to my YouTube channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಲ್ವ,
ಇದೊಂಥರ Funloaded vlog ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ.
ಇವತ್ತು ಹಾಗೆ ಗಣೇಶ ಪೂಜೆ ಇದೆ, ಥರ್ಡ್ ಡೇ ಗಣೇಶ ಪೂಜೆ. ಸೊ ಅಲ್ಲಿಗೂ ಕೂಡ ಹೋಗಬೇಕು. ಆ್ಯಂಡ್ ನಾನು ಇವಾಗ ಎದ್ದಿದ್ದೀನಿ. ಆ್ಯಂಡ್ ಎಸ್
ಆ್ಯಂಡ್ ಮಧ್ಯದಲ್ಲಿ ಒಬ್ಬರು ಗೆಸ್ಟ್ ಕೂಡ ಬರ್ತಾರೆ, ಅವ್ರನ್ನೂ ತೋರಿಸ್ತೀನಿ.
ಏನು ಗೊತ್ತಾ, ಇವತ್ತು ಫುಲ್ಲು ಕೆಲಸ, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಆ್ಯಂಡ್ ನನ್ನ ತಂಗಿ ಕಾಲೇಜ್ಗೆ ಹೋಗಿದ್ದಾಳೆ, ಆ್ಯಂಡ್ ನನ್ನ ತಮ್ಮ ಅಲ್ಲಿ ಗಣೇಶ ಹತ್ರ ಹೋಗಿದ್ದಾನೆ. ಸೊ ಇವಾಗ ಫುಲ್ ಕ್ಲೀನ್ ಮಾಡಿ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನೋಡೋಣ. ಸೊ ಒಂದು ಸತಿ ನಿಮಗೆ ಮನೇನ ತೋರಿಸ್ತೀನಿ ನೋಡಿ, ಎಷ್ಟು ಗಲೀಜಾಗಿದೆ ಅಂತ. ಫಸ್ಟಿಗೆ ಅದನ್ನು ಕ್ಲೀನ್ ಮಾಡಿದ್ರೆ ಅರ್ಧ ಕೆಲಸ ಮುಗೀತು ಅಂತ. ಸೊ ನೋಡಿ, ಅಡುಗೆ ಮನೆಯೇನೋ ನಮ್ಮ ಮಮ್ಮಿ ಕ್ಲೀನ್ ಮಾಡಿದ್ದಾರೆ, ಅಷ್ಟೊಂದೇನು ಗಲೀಜಿಲ್ಲ. ಸೊ ನೋಡಿ, ಇದೆಲ್ಲ ಆರಿಸ್ಬೇಕು, ಎಲ್ಲ ಏನೇನೇನೋ ಎಲ್ಲ ಅಲ್ಲಲ್ಲೇ ಇದೆ. ಜಾನು, ಆ್ಯಕ್ಚುಲಿ ಜಾನುಗೆ ಏನಂತಂದರೆ ಕೋಪ. ಮೂರು ದಿನದಿಂದ ಆಚೆನೇ ಕರ್ಕೊಂಡೋಗಿಲ್ಲ ಅವಳಿಗೆ. ಸೊ ಅದಕ್ಕೆ ಫುಲ್ಲು ಕೋಪ ಬಂದ್ಬಿಟ್ಟಿದೆ. ಬಂಗಾರಿ ಬೈಲಿ, ಬಾಯಿ ಇಲ್ಲಿ ಎದ್ದು ಬೈಲಿ. Thank you ಕೊಡು, thank you ಕೊಡು, thank you ಕೊಡು. ನೋಡಿ, ಕೋಪ ಮಾಡಿಕೊಂಡ್ರೆ thank ಯೂನೇ ಕೊಡಲ್ಲ. ನಮ್ಮ ಮುದ್ದು ಬಂಗಾರ, ಮುದ್ದು ಬಂಗಾರ, thank you ಕೊಡಮ್ಮ. ಕೊಡಲ್ವಾ? ಕೊಡು. ಅದು ಆ್ಯಕ್ಚುಲಿ ನಾವಿಬ್ಬರೇ ಫುಲ್ ಮನೆಯಲ್ಲಿ. ಸೊ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಹೇಗೆ ಕ್ಲೀನ್ ಮಾಡಿದ್ದೀನಿ ಅಂತ ಫುಲ್ ತೋರಿಸ್ತೀನಿ. ಅಷ್ಟೊತ್ತಿಗೆ ನಮ್ಮ ಮಮ್ಮಿ ಬರ್ತಾರೆ, ಎಲ್ಲೋ ಹೋಗಿದ್ದಾರೆ. ಎಸ್,
ಸೊ ಬನ್ನಿ, ಇವಾಗ ಮನೆ ಕೆಲಸ ನಾವು ಸ್ಟಾರ್ಟ್ ಮಾಡೋಣ, ಓಕೆನಾ?
So ನೋಡಿ, ಅಕ್ಕ ಎಷ್ಟು ಆರಾಮಾಗಿ ಮಲಗಿದ್ದಾಳೆ. ಅಕ್ಕ ರಾಜ್ಕುಮಾರಿ ಅವರೇ, ಏನಾದರೂ ನಿಮಗೆ ಊಟ ತಿಂಡಿ ಏನಾದರೂ ಬೇಕೇ? ಎಲ್ಲ ಅಲ್ಲಿ ಇಟ್ಟಿದ್ದೀನಿ, ಬಟ್ ಆದ್ರೂ ಏನೂ ಕುಡ್ದಿಲ್ಲ, ಏನೂ ತಿಂದಿಲ್ಲ. ಮೇಡಮ್ ಜಾನು, ಏನಾದರೂ ಊಟ ಬೇಕೇ? ಕಾಲೊತ್ತು ಬೇಕೇ? ಹಾಂ, ಬನ್ನಿ ಕೆಲಸ ಮಾಡಿ, ಎಷ್ಟೊಂದು ಕೆಲಸ ಇದೆ ತಾನೆ, ಬನ್ನಿ. ಈಗ ನಿಮ್ಗೀಗ ಒಂದು ಗೆಸ್ಟನ್ನ ತೋರಿಸ್ತೀನಿ.
ಗೆಸ್ಟ್ ಬಂದು ಡೋರ್ ನಾಕ್ ಮಾಡ್ತಾವ್ರೆ ನೋಡಿ, ಇವರೇ ನಮ್ಮ ಗೆಸ್ಟು.
ಏನು ಕಾಕ ಬಂದಿದ್ದು? ಹಾಂ, ಜುಟ್ಟು ಬೇರೆ ಹಾಕೊಂಡ್ಬಿಟ್ಟಿದ್ಯಾ? ಹಾಂ, ಬಾಯಿಲಿ ಬಾಯ್ಲಿ ನೋಡೋಣ, ಬಾಯ್ಲಿ ಬೇಗ ಬಾಯ್ಲಿ, ಓಡ್ಬಾ, ನಾನು ಕೆಲಸ ಮಾಡಬೇಕು, ಬಾ
ಅವಳ ತೀರಾಟ ಸಾಮಾನನ್ನ ಕೈಗೆ ಕೂತ್ಕೊಂತು.
ಬಾಯಿಲ್ಲಿ. ಹಾಂ,
ತೀರಾಟ ಸಾಮಾನು, ತೀರಾಟ ಸಾಮಾನೆ, ತೀರಾಟ ಸಾಮಾನು.
ಬಾಯ್ಲಿ ಬಾಯ್ಲಿ.
ಅವಳು ಸ್ಟೀಲ್ ಆಟ ಸಾಮಾನಲ್ಲಿ ನನ್ನ ಕೈಲೇ ಕೂತ್ಕೊಂತು ನಿಜ.
ಹಾಂ,
ಸ್ಟೀಲ್ ಆಟ ಸಾಮಾನಲ್ಲಿ.
ಹೌದಾ?
ಹ್ಞೂ, ಅವಳ್ದೆ.
ಎಲ್ಲಿ? ಯಪ್ಪಾ, ಆಟ ಆಡಕ್ಕೆ ಹೋಗ್ಬರ್ತಾನೆ ಅವಳ ಜೊತೆ.
ನಾನು ಅವಳು ಸ್ಕೂಲಿಗೆ ಹೋಗೋವಳೆ.
ಇವತ್ತು ಸ್ಕೂಲ್ಗೆ ಹೋಗೋಳಾ?
ಹ್ಞೂ.
ನೀನು ಅವಳ ಜೊತ್ಕೊಂಡು ಆಡಕ್ಕೆ ಹೋಗಿದ್ದಾ?
ಹೋದ್ಲ ಊರ್ ಸ್ಕೂಲಿಗೆ ನಿನ್ ಫ್ರೆಂಡು? ಅದಕ್ಕೆ ಇಲ್ಲಿಗೆ ಬಂದಿದ್ಯಾ ಅಲ್ವಾ? ಆ? ಕಳ್ಳಿ ಥರ ಮನೇಲಿ ಕೆಲಸ ಮಾಡ್ಬೇಕಾಯ್ತದೆ ಅಂತ. ಆ? ಏನೇನು ಕೆಲಸ ಮಾಡ್ತೀನಿ ಮನೇಲಿ? ಏ ಕಳ್ಳಿ, ಆ? ನಿಮ್ಮ ಅಮ್ಮಂಗೆ ಮಾಡೋಕ್ಕಾಗಲ್ವಾ? ಯಾಕೆ? ಬೆಳಗ್ಗೆ ಹಾಲು ತಗೊಬಂದ್ರೆ ನಿಮ್ಮ ಮನೆಗೆ ಏನಕ್ಕೆ ತಗೊಂಡೋಗಿದ್ದೆ? ಆ?
ಬಾ ಇಲ್ಲಿ, ಒಂದತ್ರ ನಿಂತ್ಕೊಂಡು ಮಾತಾಡು. ಏನಕ್ಕೆ ನಿನ್ ಕೈ ಕೊಡ್ತು? ನಿಂಗೆ ಯಾಕೆ ಸ್ಕೂಲ್ ಇಲ್ಲ ಇವತ್ತು? ಏನಕ್ಕೆ ರಜಾ? ಗಣೇಶ ಹತ್ರ ಹೋಗೋಣ? ಹೆಂಗ್ ರೆಡಿ ಆಗ್ತೀಯಾ? ಎಲ್ಲ ನಿನ್ ಜುಟ್ಟು ತೋರ್ಸು. ಏನ್ ಜುಟ್ಟು? ಜಾಣ ಹುಡುಗಿ ಜುಟ್ಟು ಚೆನ್ನಾಗಿ ಇಟ್ಕೊಂಡೆ ಆದ್ರೂ ನಿಂದು. ಹಾ? ನೀನೇನಾ ಇಷ್ಟೊಡ್ಡೋಳಾಗ್ಬಿಟ್ಟಿದ್ಯಾ ನೀನು? ಏನಕ್ಕೆ ಬಿಚ್ಚಿದೆ? ಚೆನ್ನಾಗಿ ಕಾಣಿಸಲ್ಲ ನೀನು. ಸರಿ ಬಿಡು, ನಾನು ಕೆಲಸ ಮಾಡ್ಬೇಕು ಇವಾಗ.
ಹ್ಞೂ ತಗೋ.
ಸೊ ಇವಾಗ ಕೆಲಸ ಎಲ್ಲ ಮುಗಿಸಿ ಬಾಳೆಹಣ್ಣು ತಿಂತಾ ಇದ್ದೀವಿ, ನಾನು, ಜಾನು ಮತ್ತು ಅಮ್ಮು.
ಏನು ಸಾಕಾ? ಆಚೆ ಎಸ್ಕೊಂಡು ಬಿಡೋಗಿ, ಅಲ್ಲೇ ಹಸಿ ಕಿಟಕಿ ತೆಗೆದ್ಬಿಟ್ಟು. ತೆಗಿಯಕ್ಕೆ ಗೊತ್ತಾಗ್ತಿಲ್ವಾ? ಹಾಂ, ಎಸಿ ಎಸಿ. ಹಾಂ, ಹಾಕು ಬಾ ಈಗ ವಿಂಡೋನ. ಹ್ಞೂ ಜಾನು, ಬಾಳೆಹಣ್ಣು ಸಾಕಾ? ಹಾಂ, ಸಾಕಂತ ಪರವಾಗಿಲ್ಲ ಕೊಡು. ಇನ್ನೊಂದು ತಂದ್ಕೊಡು ಜಾನುಗೆ. ಏ ಬೈಲಿ ಬೈಲಿ, ಬೇಡ ಬೇಡ ಬೇಡ, ಬೈಲಿ, ಅದು ಜಾಸ್ತಿ ತಿನ್ಬಾರ್ದು. ನೀನು ಅಲ್ಲಿ ಯಾಕೆ ಮುರಿದೋಗೈತಲ್ಲ? ಹಾಂ, ಏ ಬಾರೆ ಇಲ್ಲಿ, ಅಲ್ಲಿ ಯಾಕೆ ಮುರಿದೋಗೈತಲ್ಲ ನಿಂದು ತೋರಿಸು. ಈ ಅನ್ನು, ಈ ಅನ್ನು ನೋಡೋಣ ಬೈಲಿ. ಈ ಅನ್ನು ಅನ್ನು ಈ ಅನ್ನು, ಏ ಈ ಅನ್ನು ಅಲ್ಲ, ಹಂಗೆ ಮಾಡಬೇಡ. ಫುಲ್ಲು ಈ ಅನ್ನು ತೆಗಿ. ಯಾಕೆ ಮುರಿದೋಗೈತೆ? ಇನ್ನೂ ಬೆಳೆದಿಲ್ವಲ್ಲ? ಹಾಂ.
ಇವನು ಬೆಲ್ಲ ಇಲ್ಲ ಇವನಿಗೆ.
ಅವಳಲ್ಲಿ ನೋಡಿದ್ಯಾ ನೀನು? ಅಲ್ಲಿ ತೋರಿಸ್ತೀನಿ ಇರು. ಜಾನು ಇಲ್ಲಿ ನೋಡಿ. ಅಬ್ಬಾ, ಅಲ್ಲೂ ಎಷ್ಟು ದಿನ ಆಗೈತೆ ಜಾನು. ನೀನು ಅಲ್ಲೂ ಇಷ್ಟೇ ಬೆಳಗ್ಗೆ ಹೊತ್ತು? ಹಾಂ,
ತಡಿಯಲ್ಲ.
ತಡಿಯಲೋನಾ?
ತಡಿ ತಡಿ
ಅಲ್ಲೂ ಇಷ್ಟೇ ಬೆಳಗ್ಗೆ ಹೊತ್ತು ನೀನು? ನಿಜ ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ, ನಿಜ ಉಚ್ತೀಯಾ?
ನಿಜ. ಹ್ಮ್
ಅವ ನಿನ್ನ ಮೊಮ್ಮಗಳು ಅಲ್ಲೇ ಉಜ್ಜಲ್ಲ ಕಣಮ್ಮ.
ಮೊಮ್ಮಗಳು ಕ್ಲೀನೇ, ಡೈಲಿ ಸ್ನಾನ ಮಾಡ್ತಾಳೆ, ಡೈಲಿ ಸ್ನಾನ ಮಾಡ್ತಾಳೆ, ಡೈಲಿ ಅಲುಜ್ತಾಳೆ.
ಕ್ಲೀನ್ ನೋಡು, ಅಲ್ಲೆಲ್ಲ ಅಲ್ಲೆಲ್ಲ ಎಲ್ಲೋ ಕಲರ್ ಆಗ್ಬಿಟ್ಟೈತೆ. ಹೌದಾ?
ಸುಂದ್ರಿ ಅವಳು,
ಹೌದಾ ಮೇಡಮ್?
ಸುಂದ್ರಿ ಮೊಮ್ಮಗಳು. ಎಷ್ಟು ಸುಂದರವಾಗಿ ನೋಡು, ಹಂಗೆ ಕಚ್ಚಿ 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 ಒಂದೊಂದು ಮುದ್ದು ಮಾಡಬಾರ್ದಾ
ಜಾನನ್ ಮಾತ್ರ ಮುದ್ದು ಮಾಡ್ಬೇಕು ನೀನು.
ರಾಕ್ಷಸ.
ಅವ ಇನ್ನೊಂದ್ಸತಿ ಮುದ್ದು ಮಾಡ್ಬಾ. ಅವಳನ್ನ ಅಮ್ಮ ಬಾರಮ್ಮ ಇಲ್ಲಿ.
ಎಂತ
ನೀನು ಜಾನನ್ ಮಾತ್ರ ಮುದ್ದು ಮಾಡಬೇಕು, ಅವಳು ಮಾತ್ರ ನಿನ್ನ ಮಗಳು, ಇವಳು ನಿನ್ನ ಮಗಳಲ್ಲ ಅಲ್ವೇನೆ? ನಿನ್ನ ಮೊಮ್ಮಗಳ? ಹ್ಞೂ
ಹ್ಮ್
ಸರಿ, ಈಗ ನಾವು ನಮ್ಮಮ್ಮ ಬಂದರು ಆಚೆಯಿಂದ, ಸೊ ಅದಕ್ಕೆ ಕಾಫಿ ಮಾಡಿಕೊಡೋಣ ಅಂತ ಬಂದೆ. ಸೊ ಇದೆಲ್ಲ ರೆಡಿಯಾಗಿರೋದು ಏನಕ್ಕೆ ಅಂತ ಅಂದರೆ, ಇವತ್ತು ಗಣೇಶ ಹಬ್ಬ ಇದಲ್ಲ, ಅದಕ್ಕೆ ಪ್ರಸಾದ ಮಾಡಿಕೊಡ್ತಿದ್ದಾರೆ ನಮ್ಮಮ್ಮ. ಅದಕ್ಕೆ ಎಲ್ಲ ಬಟಾಣಿ ಎಲ್ಲ ಬೆಳಗ್ಗೆನೆ ನೆನೆ ಹಾಕಿ ಇಟ್ಟಿದ್ದಾರೆ.
ಏನು ಬರಲ್ಲ, ಏನು ಸ್ಕೂಲ್ಗೆ ಹೋಯ್ತಾರೋ ನಾನು ಕಾಣೆ.
ಸೊ ನೋಡಿ, ಇಲ್ಲಿ ಹಾಗೇನೆ ಹೆಚ್ಕೋತಾ ಇದ್ದಾರೆ ಎಲ್ಲನೂ. ಬನ್ನಿ ಕೇಳೋಣ.
ಏನಕ್ಕೆ ಮಾಡ್ತಾ ಇರೋದಮ್ಮ ಇದೆಲ್ಲ?
ಟೊಮೊಟೊ
ಏನು ಏನಕ್ಕೆ ಟೊಮೆಟೊ ಬಾತು?
ಗಣಪತಿ ಪ್ರಸಾದ.
ಗಣಪತಿ ಪ್ರಸಾದ. ಅಮ್ಮ ಸಂಜೆ ಗಣೇಶಗೆ ಹೋಗೋಣ?
ಹಾ ಹಾ ರಾಜೆ.
ರೆಡಿ ಆಗ್ತೀಯಾ? ಹೆಂಗೆ ರೆಡಿ ಆಗ್ತೀಯಾ? ಏ ರಾಧೆ ಥರ ರೆಡಿ ಆಗ್ತೀಯಾ?
ಹ್ಮ್
ಗೌರಿ ಗೌರಿ ಥರ ಹೇಳು.
ಗೌರಿ ದುಡ್ಡು ಕೊಡಿ.
ಹಾಂ ಹಾಂ
ಇವು ಇವತ್ತು ಇವತ್ತು ರೆಡಿ ಮಾಡೋಣ ಗೌರಿ ತರ.
ಯಾಕೆ ನೋಡು,
ಗೌರಿ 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 ಗೌರಿ.
ಇವತ್ತು ರೆಡಿ ಮಾಡಿ ಅಂತೆ.
ಮಾಡಿ.
ನೀನು ಫೋಟೋನೇ ತೆಗ್ಸ್ಕೊಳ್ಳಲ್ವಲ್ಲ, ನಾನು ಮಾಡಲ್ಲಪ್ಪ, ಬೇಕಾಗಿಲ್ಲ.
ಈಗ ತೆಗ್ಸ್ಕೊತೀನಿ ಈಗ.
ನೀನು ಗೌರಿ ಥರ ಕಾಣಿಸೋದೇ ಇಲ್ಲ, ಕೋತಿ ಥರ ಕಾಣಿಸ್ತೀಯ.
ನಾನು ಈಗ ನಾನು ಈಗ ನಾನು ನೀಟಾಗಿ ತೆಗೆಸ್ಕೊಂತೀನಿ ಮಾಡಿ.
ಇಲ್ಲ ಬಾ, ಇವಾಗ ಕಾಫಿ ಮಾಡುವಂತೆ.
ನೀಟಾಗಿ ನಿಜ.
ಯಾರಿಗೆ ಕಾಫಿ ಮಾಡ್ಕೊಡ್ತೀಯಾ? ಹಾಂ, ನನಗೆ ಬಾತೆ ಮುಂಗೆ. ಸರಿ ಬಾ.
ಏಯ್, ಏನು ಮಾಡ್ತಿದ್ಯಾ?
ಕಾಫಿ.
ಕಾಫಿ ಅದಕ್ಕೆ ಅದ್ರ ಮೇಲೆ ಹಚ್ಚುತ್ತಿದ್ಯಾ? ನೀನು ಕಾಫಿ ಮಾಡಕ್ ಬರ್ತದಾ?
ನೀವು ಹೇಳ್ಕೊಡಿ.
ಹಾಂ.
ಹೇಳ್ಕೊಡಿ. ಆ, ಹೇಳ್ಕೊಡಿ.
ಫ್ರಿಜ್ಜಲ್ಲಿ ಇನ್ನೊಂದು ಕವರಲ್ಲಿ.
ಹ್ಞೂ ಅಡ್ಡ ಫಸ್ಟ್ ಏನಾಗ್ಬೇಕು? ಫುಲ್ ಹಾಕ್ಬಿಡು. ಆಲ್ರೆಡಿ ಹಾಲಿತ್ತಲ್ವ ಅದರಲ್ಲಿ?
ಖಾಲಿ ಖಾಲಿ.
ಹ್ಞೂ ಸರಿ ಕೊಡು. ಹ್ಞೂ
ಟೀ ಪುಡಿ.
ನೆಕ್ಸ್ಟು ಅದು ಕುದಿಬೇಕು, ನೀರು ಹಾಕಬೇಕು. ಏನು ಮಾಡಬೇಕು?
ನೀರು.
ಸ್ವಲ್ಪ ಹಾಕು, ಹಾಕು ಹಾಕು ಇನ್ನೊಂಚೂರು. ಏನು ಮಾಡ್ತಿದ್ಯಾ ಇವಾಗ?
ಟೀ.
ಟೀನಾ ಕಾಫಿನಾ? ಹ್ಞೂ ಸಾಕ್ಬಿಡು ಸಾಕ್ಬಿಡು, ಕೊಡು. ಈಗ
ಕಾಫಿ ಪುಡಿ.
ಹ್ಞೂ
ಈಗ ಕಾಫಿ ಪುಡಿ ಎಲ್ಲ ಸಕ್ಕರೆ ಹಾಕಬೇಕು, ಹಾಕು.
ಸ್ವಲ್ಪ ಹಾಕು, ಜಾಸ್ತಿ ಹಾಕ್ಬೇಡ. ಎಷ್ಟು ಹಾಕ್ತೀಯ ಹೇಳು? ಹಾಂ ಹಾಕು.
ಅಮ್ಮ ಸ್ವಲ್ಪ ಹಾಕಮ್ಮ ನೋಡಿ.
ಹ್ಞೂ
ನೆಕ್ಸ್ಟ್ ಏನು ಹಾಕ್ಬೇಕು ಹೇಳು? Coffee powder.
ಇದು ಕಾಫಿ ಪುಡಿ ಇಟ್ಕೋ, ಹಾಕ್ಬೇಡ. ಇಟ್ಕೋ ಅಂದಿದ್ದು ನಾನು. ಫಸ್ಟು ಗ್ಲಾಸ್ ತಗೋತೀನಿ. ಏನು ಮಾಡ್ತಿದ್ದೀನಿ ಹೇಳು? ನಾನು ನೀರಿರೋದೆಲ್ಲ ಚೆಲ್ತಾ ಇದ್ದೀನಿ.
ಸರಿ
ಹಾಂ,
ಫ್ರಿಜ್ಜಲ್ಲಿ ಸಿಪ್ಪೆ ಸುಲಿರಿ ಈರುಳ್ಳಿ.
ಇದಕ್ಕೆ ಹಾಕಿ. ಹ್ಮ್ ಹ್ಮ್ ಸಾಕು.
ಗೊತ್ತಾಯ್ತಾ ಕಾಫಿ ಮಾಡೋದು ಹಿಂಗೆ ಅಂತ? ಕೈ ತಿರುಗ್ಸೀಗ.
ನೋಡು, ಅಕ್ಕ ಎಲ್ಲ ಕಲ್ತ್ಕೊತಾವ ಕಾಫಿ ಮಾಡೋದೆಲ್ಲ, ನೀನ್ ಬರೀ ಮನಿಕೋ.
ಗಮ್ಮಂತಿದ್ಯಾ? ಅದು ಬೇಡ, ಅದು ಬೇಡ, ಅಲ್ಲೇ ಇರು, ಬಂದೆ ತಗೊಳಮ್ಮ. ಜಾನು, ನಿಂಗೆ ಕಾಫಿ? ನೀನು ಜಾನು ಥರ ಮಾತಾಡ್ಬೇಡ, ಸೂಟ್ ಆಗಲ್ಲ. ಬಾ, ಇರಿ ಇರಿ ಇರಿ. ಅವ್ವ. ತಗೋ ಕಾಫಿ. ಚೆನ್ನಾಯ್ತಾ ಕಾಫಿ? ತಗೊಳ್ಳೆ,
ಮೊಮ್ಮಗಳು ಮಾಡಿರೋದು ಚೆನ್ನಾಗಿ.
ಅವಳೇ ಮಾಡಿರೋದು.
ಇಲ್ಲಿ ಕಾಫಿ ಸೂಪರ್.
ಇನ್ನೊಂದು ಲೋಟ ಬೇಕಾ? ತಗೋ,
ನನಗೆ ಸ್ಕೂಲ್ಗೆ ಹೋಗಲ್ಲ.
ಮಿಕ್ಸ್ ಮಾಡ್ಕೊ. ಅಮ್ಮ, ಕಾಫಿ ಸೂಪರ್. ನೀನ ಮಾಡಿದ್ದು? ಚೆನ್ನಾಯ್ತಾ ನೋಡು ಕುಡಿದ್ಬಿಟ್ಟು. ನೀನು ಮಾಡಿದ್ದೆಯಾ? ಹಾಂ, ಇಷ್ಟನಾ? ತೋರಿಸು ಎಲ್ಲ, ತೋರಿಸು ಎಲ್ಲ, ಹೆಂಗ್ ಉರಿತೈತೆ ತೋರಿಸು. ಬಾ ಇಲ್ಲಿ, ಬಾ ಇಲ್ಲಿ.
ಈರುಳ್ಳಿ ಹೆಚ್ಚುತ್ತಿದ್ರು, ಅದಕ್ಕೆ ತುಂಬ ಕಣ್ಣುರಿ ಅಂತ ಓಡಾಡ್ತಿದ್ದಾಳೆ.
ಬಾ ಇಲ್ಲ ಅದಕ್ಕೆ. ಈರುಳ್ಳಿ ಹೆಚ್ಚಿದ್ದಾಗೋಯ್ತಮ್ಮ? ಈರುಳ್ಳಿ ಹೆಚ್ಚಿದ್ದಾಗೋಯ್ತಾ? ಬಾರಿ ಇಲ್ಲಿ, ಬಾರಿ ಇಲ್ಲ ನಿಮಿಷ ಬೈಲಿ. ಎಲ್ಲ ಕಣ್ ತೋರಿಸು. ಅರೆ ಅರೆ ಅರೆ, ಎಲ್ಲ ಅಲ್ಲಿ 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 ಅಲ್ಲಿ. ಈರುಳ್ಳಿ ಹೆಚ್ಚುತ್ತಿರನೇ ಕಣ್ಣುರಿ ಅಂತೆ.
ಅಕ್ಕನಿಗೆ ಮಗಳಿಗೆ ಎಲ್ಲ ವ್ಯವಸ್ಥೆ ಮಾಡಿ ನೀನು ಹೋಗು. ರೆಡಿನೂ ಮಾಡಿ ತಿಂಡಿನೂ ಮಾಡಿ ಎಳೆ ನಿನ್
ಕೆಲ್ಸಕ್ಕೆ ಹೋಗ್ಬೇಕಂತ ಅವರಮ್ಮ, ಕೆಲ್ಸಕ್ಕೆ ಹೋಗ್ಬೇಕಂತ.
ನೋಡ್ಕೊಂಡು ಹೇಳಿದ ತಾಟ್ಸ ಯಾರು ಹೇಳ್ಕೊಟ್ಟವ್ರೆ ಅಂತ ನೋಡು.
ಹಾಂ,
ನೀನು ನಿಮ್ಮ ಅಪ್ಪಂಗೆ ಹೇಳಿವೆ ನನ್ನ ತಿಂಡಿ ಕಾಸು ಕೊಡು ಅಂತ?
ಅದಾಗಲ್ಲ ಮೀಟ್ರು.
ಕೇಳಿವೆ ನನ್ ಕೇಳ್ತೀಯ? ಓ ಕೇಳಿ, ಯಾಕಾಗಲ್ಲ?
ಆಗಲ್ಲ, ಮೀಟ್ರ್ ಆಗಲ್ಲ.
ಮೀಟ್ರು ಆಗಲ್ವಾ?
ಮೀಟ್ರ್ ಆಗಲ್ವಾ?
ಅದು ನಿಮ್ಮ ಅಪ್ಪ ಅಲ್ವಾ? ಕೇಳಿವೆ ನಾನು ಯಾಕೆ ಊರಿಗೆ ಹೋಗ್ತೀನಿ ಅಂತ ವಾಪಸ್ ಬಂದ್ಬಿಟ್ಟೆ ಅಂತ ಕೇಳಿವೆ.
ಅಪ್ಪ ಅಲ್ಗಳಿದ್ದು, ಅಪ್ಪ ಅಲ್ಗಳಿದ್ದು.
ಹಾಂ, ನಾನು ಹೇಳಿದ್ದಕ್ಕೆ ನೀನೆಲ್ಲ ಅಲ್ಲಿ ಗಲೀಜು ಅಂತ ನೋಡಂಟಿ ಏನೇನೋ ಹೇಳ್ತಾನೆ.
ನಿಮ್ಮ ಅಪ್ಪನೇ ಕೊಳಕ್ ನಾನು.
ಯಾಕೆ ಬಂದ್ಬಿಟ್ಟೆ ವಾಪಸ್ ಅಂತ ಕೇಳಿವೆ.
ನೀನ್ ಕೇಳು.
ಇಷ್ಟು ಬೇಗ ಬಂದ್ಬಿಟ್ಟೆ ಸ್ನಾನ ಮಾಡಿಕೊಂಡು?
ಹ್ಮ್.
ಆ ಯಪ್ಪ, ಏನು ಸೂಪರ್ ಫಾಸ್ಟ್ ನೀನು.
ನಮ್ಮ ನಾನು ಹೇಳ್ತೀನಿ.
ಸರಿ, ವ್ಲಾಗ್ ಎಂಡ್ ಮಾಡು.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಅಂದರೆ ನೀವು ಮಾಡ್ಕೊಳ್ಳಿ.
ಹ್ಞೂ, ಹೌದಾ? ಬಾಯ್ ಬಾಯ್ ಮಾಡ್ಬಿಡು.
ಬಾಯ್ ಬಾಯ್ ಬಾಯ್.